ಆನೆ ತುಳಿತಕ್ಕೆ ಅಲಕನೂರು ಕರಿಸಿದ್ದೇಶ್ವರ ದೇವಸ್ಥಾನದ ಧ್ರುವ ಎಂಬ ಆನೆಯಿಂದ ಮಾವುತನ ಸಹಾಯಕನ ಸಾವಾಗಿದೆ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಅಲಕ್ನೂರ್ ಗ್ರಾಮದಲ್ಲಿ ಘಟನೆ ನಡೆದಿದ್ದು, ಗ್ರಾಮದ ದರೆಪ್ಪ ಬೇವನೂರು ಎಂಬಾತ ಮೃತಪಟ್ಟಿದ್ದಾನೆ. ಮುಂಜಾನೆ 7 ಗಂಟೆಗೆ ನಡೆದ ಘಟನೆಯಲ್ಲಿ ರವಿವಾರ ರಾತ್ರಿ ಧ್ರುವ ಆನೆಗೆ ಮದ ಬಂದ ಹಾಗೆ ಆಗಿತ್ತು. ಸೋಮವಾರ ಬೆಳಗ್ಗೆ ಮತ್ತೆ ಮದ ಬಂದ ಹಿನ್ನೆಲೆ ಆನೆಗೆ ಮೇವು ಹಾಕಲು ಹೋದಾಗ ಆನೆ ಮಾವುತನ ಸಹಾಯಕನ ಮೇಲೆ ದಾಳಿ ಮಾಡಿದೆ. 21 ವರ್ಷದ ಧ್ರುವ ಎಂಬ ಗಂಡಾನೆಯಿಂದ ಕಾಲ್ತುಳಿತವಾಗಿದೆ. ಮೃತ ದರಪ್ಪ ಬೇವನೂರ್ಗೆ ಕಳೆದ 10 ದಿನಗಳ ಹಿಂದೆ ಗಂಡು ಮಗು ಜನಿಸಿತ್ತು. ಈಗ ಆತನ ಸಾವಾಗಿರೋದ್ರಿಂದ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಸ್ಥಳಕ್ಕೆ ಹಾರುಗೇರಿ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಹಾರುಗೇರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ. Uday Hosmani, KMM Kannada news, Chikkodi.